ಇಪ್ಪತ್ತಾರು ಜನವರಿ ಒಂದರಂದು ಆದಿವಾಸಿ ನಾಯಕರ ಚಿನ್ನಗಿರಿ ಉತ್ಸವ ಕಾರ್ಯಕ್ರಮವನ್ನು ನಾವು ಹದಿನೈದು ಒಂದು ಇಪ್ಪತ್ತಾರು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಈ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಇಂದು ನಮ್ಮ ಸಮುದಾಯದ ಗುರುತು ಇರ್ತಕ್ಕಂಥ ಕಣ್ಣು ಕರ ನಮ್ಮ ನ್ಯಾಸನಾಯಕ ಬುಡಕಟ್ಟು ಜನಾಂಗದ ಆದಿವಾಸಿ ನಾಯಕ ಚಿನ್ನಾಗರಿ ಉತ್ಸವ ಕಾರ್ಯಕ್ರಮವನ್ನು ನಾವು ಹೊಂದ್ಕೊಂಡಿದ್ವಿ ಏನು ಚಿತ್ರದುರ್ಗ ಬಳ್ಳಾರಿ ವಿಜಯನಗರ ದಾವಣಗೆರೆ ಹಾಗೂ ತುಮಕೂರು ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಈ ಒಂದು ಬುಡಕಟ್ಟು ಜನಾಂಗ ಬಹುಸಂಖ್ಯಾತರಾಗಿ ವಾಸ ಮಾಡ್ತಾ ನಾವು ನಮ್ಮದೇ ಆದಂಥ ವಿಶಿಷ್ಟವಾದ ಬುಡಕಟ್ಟು ಲಕ್ಷಣವನ್ನು ಹೊಂದ್ಕೊಂಡು ಏನು ಮುಖ್ಯವಾಹಿನಿಯಿಂದ ಪ್ರತ್ಯೇಕವಾಗಿಟ್ಕೊಂಡು ಇವತ್ತು ನಮ್ಮ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ ಇದರಲ್ಲಿ ಮುಖ್ಯವಾಗಿ ನಮ್ಮದು ಬುಡಕಟ್ಟಿನ ಉದಿ ಮತ್ತು ಪದಿ ಸಂಸ್ಕೃತಿ ಬಹುಮುಖ್ಯವಾಗಿರ್ತಕ್ಕಂಥದ್ದು ಕಿಲಾರಿಗಳು ಇವತ್ತಿನ ನಮ್ಮ ಕಿಲಾರಿ ಪೂಜ್ಯರಾಗಿರ್ತಕ್ಕಂಥ ನಮ್ಮ ವ್ಯಾಸಮಂಡಲದ ಬುಡಕಟ್ಟಿನ ದೇವ ರೀತಿನ ಕಿಲಾರಿಗಳು ಸಹ ಇವತ್ತು ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಪೋಸ್ಟರ್ ಬಿಡುಗಡೆಯ ಕಾರ್ಯಕ್ರಮವನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮುದಾಯದ ಬಗ್ಗೆ ಕುರಿತು ಏನು ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯಗಳು ಸಮುದಾಯನ ಯಾವ ರೀತಿಯಾಗಿ ಇವತ್ತು ಬಳಸ್ಕೊಳ್ತಿದ್ದಾರೆ ಮತ್ತು ಈ ಜನಾಂಗಕ್ಕೆ ಏನು ಸರ್ಕಾರದಿಂದ ಯಾವ ರೀತಿ ವ್ಯವಸ್ಥಿತವಾಗಿ ವಂಚನೆ ಮಾಡಿದ್ದಾರೆ ಅಂತಕ್ಕಂಥ ವಿಷಯಗಳನ್ನ ನಾವು ಚರ್ಚಿಸಿ ಸರ್ಕಾರದ ಗಮನ ಸೆಳೆಯತಕ್ಕಂಥದ್ದು ಮತ್ತು ಈ ಒಂದು ಉತ್ಸವದಲ್ಲಿ ನಮ್ಮ ಸಂಸ್ಕೃತಿಯ ಭಾಗವಾಗಿ ಬುಡಕಟ್ಟಿನ ಏನು ಕಲೆ ಸಂಸ್ಕೃತಿ ಸಂಗೀತ ಈ ಎಲ್ಲ ಕಾರ್ಯಕ್ರಮಗಳನ್ನೂ ಸಹ ನಾವು ಅಂದ್ಕೊಂಡಿದ್ವಿ ಹಾಗಾಗಿ ಈ ಒಂದು ಉತ್ಸವದಲ್ಲಿ ಎಲ್ಲ ಸಮಸ್ತ ಮಂಡಲದ ನಾಯಕ ಬಂಧುಗಳು ಭಾಗವಹಿಸಬೇಕು ಅಂತಂದೇಳಿ ನಾಲ್ವತ್ತು ಕರೆ ಕೊಡ್ತಾರೆ ಇದು ಉದ್ದೇಶ ಹೇಳಿದ್ರೆ ಅದೇ ನಮ್ಮ ಸಂಸ್ಕೃತಿ ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಾಯಕ ಬುಡಕಟ್ಟು ಜನಾಂಗದ ಏನು ಅನಾದಿ ಕಾಲದಿಂದ ಉಳಿಸ್ಕೊಂಡು ಬಂದಿರತಕ್ಕಂಥ ಏನು ಸಂ ಬುಡಕಟ್ಟು ಸಂಸ್ಕೃತಿ ಇದೆ ಆ ಸಂಸ್ಕೃತಿಯನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೂ ಸಂರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು ಮಾಡಬೇಕಾಗಿದೆ ಹಂಗಾಗಿ ಮತ್ತೆ ಮುಖ್ಯವಾಗಿ ಇರ್ತಕ್ಕಂಥ ಉದ್ದೇಶ ಹೇಳಿದ್ರೆ ಈ ಜನಾಂಗವನ್ನು ಮ್ಯಾಥನಾಯಕ ಹೊರಕಟ್ಟು ಜನಾಂಗವನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ನಾಯಕ ಹೆಸರಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಿದೆ ಸೇರ್ಪಡೆ ಆದ ಮೂಲ ಸಮನಾರ್ಥಕ ಪ ಪದದ ಮೂಲ ಹೆಸರನ್ನು ಸರ್ಕಾರದಲ್ಲಿ ಕೈಬಿಟ್ಟಿರ್ತಕ್ಕಂಥದ್ದು ಆಗಿ ಆಗಿರ್ತಕ್ಕಂಥದ್ದು ಹಾಗಾಗಿ ನಮ್ಮ ಹೆಸರು ಹೇಳಿಕೊಂಡು ಏನು ನಮ್ಮ ಬುಡಕಟ್ಟಿನ ಲಕ್ಷಣಗಳನ್ನ ತೋರಿಸ್ಕೊಂಡು ಬೇರೆ ಈ ನಮ್ಮ ಬುಡಕಟ್ಟಿಗೆ ಸಂಬಂಧ ಇರ್ತಕ್ಕಂಥ ಸಮುದಾಯದವರು ಸಹ ಇದನ್ನು ನಮ್ಮ ಮೀಸಲಾತಿಯನ್ನು ಕದಿತಕ್ಕಂಥದ್ದು ಆಗಿದೆ ಈ ಕರ್ನಾಟಕದಲ್ಲಿ ಹಂಗಾಗಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ನಮ್ಮ ಹಕ್ಕುಗಳ್ನ ನಾವು ಕೇಳ್ತಕ್ಕಂಥದ್ದು ಈಗ ಅವರು ಬೇರೆ ಸಮುದಾಯಗಳು ಸುಳ್ಳು ಸರ್ಟಿಫಿಕೇಟ್ ತೊಗೊಳ್ತಿದ್ದಾರೆ ಅಂದರೆ ಅವ್ರಿಗೆ ಅರ್ಹತೆ ಇದ್ದರೆ ಅವ್ರು ಅಧಿಕೃತವಾಗಿ ಸೇರ್ಕೊಂಡು ತಗೊಳ್ಳಿ ನಮ್ಮ ಹೆಸರಿನಲ್ಲಿ ನಮ್ಮ ಹಕ್ಕುಗಳನ್ನ ಕಸಿದತ ಕಸಿದುಕೊಡ್ತಕ್ಕಂಥದನ್ನ ನಾವು ಜಾಗೃತಿ ಹೇಳಿ ಜನ ಜಾಗೃತಿ ಮಾಡ್ತಕ್ಕಂಥದ್ದು ಮುಖ್ಯವಾಗಿದೆ ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ನಮ್ಮ ಕುಡಿಕಟ್ಟೆಗಳು ಕಟ್ಟೆ ಮನೆಗಳು ದೇವರೆತ್ತುಗಳು ಇದ್ದಾವೆ ದೇವರೆತ್ತುಗಳಿಗೆ ಈಗ ನಾವು ಮೀಡಿಯಾದ ವರದಿ ಪ್ರಕಾರನೇ ಸುಮಾರು ಎರಡು ಸಾವಿರದ ಐದರಿಂದ ನಾವು ಒಂದು ರಿಪೋರ್ಟ್ ಕಲೆಕ್ಟ್ ಮಾಡಿದ್ದೀವಿ ಮೇವು ನೀರು ಸೊಪ್ಪು ಹೋಗ್ತದೆ ಸಾಕಷ್ಟು ವರದಿಗಳು ಬಂದಿದೆ ಅದಕ್ಕೆ ಒಂದು ಪರ್ಮನೆಂಟಾಗಿ ಖಾಯಂ ಆಗಿ ಒಂದು ಮೇವು ನೀರಿನ ವ್ಯವಸ್ಥೆ ಮಾಡೋಕ್ಕಾಗ್ತಾಯಿಲ್ಲ ಸರ್ಕಾರಗಳು ಹಾಗಾದರೆ ಈ ಬುಡಕಟ್ಟು ಜನಾಂಗಕ್ಕೆ ಬಂದಿರತಕ್ಕಂತ ಬುಡಕಟ್ಟು ಪ್ರದೇಶ ಅಭಿವೃದ್ಧಿ ಫಂಡ್ ಎಲ್ಲ ಬೇರೆಯವ್ರು ದುರ್ಪಳಿಕೆ ಮಾಡ್ಕೊಳ್ತಿದ್ದಾರೆ ರಾಜನಹಳ್ಳಿ ವಾಲ್ಮೀಕಿ ಮಠಕ್ಕೆ ಹೋಗುತ್ತೆ ನಮ್ಮ ಹೆಸರು ಹೇಳಿಕೊಂಡು ಮಠದಿಂದ ಮಠ ಮಠಕ್ಕೆ ತರಿಸ್ಕೊಳ್ತಾರೆ ಹಾಗಾಗಿ ಇಲ್ಲಿ ನಮ್ಮ ಕಿಲಾರಿಗಳು ದೇವರೆತ್ಗಳು ಗೋಲ್ ಕೇಳೋರಿಲ್ಲ ಹಾಗಾಗಿ ನಾವು ಈ ಏನು ನಮಗೆ ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು ನಮಗೇನು ಸ ತೊಂದರೆಗಳಾಗಿದ್ದಾವೆ ಅವನ್ನೆಲ್ಲ ನಮ್ಮ ಸಮುದಾಯದ ಜೊತೆಗೆ ನಾವೆಲ್ಲ ಚರ್ಚೆ ಮಾಡಿ ಸರ್ಕಾರದ ಮಟ್ಟದಲ್ಲಿ ಅದನ್ನ ಹೋರಾಟ ಮಾಡಲಿಕ್ಕೆ ಈ ಒಂದು ಉತ್ಸವದಲ್ಲಿ ನಾವು ಇಲ್ಲಿ ಚಿತ್ರದುರ್ಗದಿಂದಲೇ ಇವತ್ತು ಇಲ್ಲೇ ನಮ್ದು ಇದು ಏನು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಚಿತ್ರದುರ್ಗದಿಂದ ಇವತ್ತೇ ಸ್ಟಾರ್ಟ್ ಆ ಪೋಸ್ಟರ್ ಬಿಡುಗಡೆ ಇಲ್ಲಿಂದ ಈಗ ಎಲ್ಲಾ ತಾಲೂಕಿನಲ್ಲಿ ನಾವು ಜಾಗೃತಿಯನ್ನ ಮಾಡಿ ಮತ್ತೆ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಸಹ ನಾವು ಈ ಕಾರ್ಯಕ್ರಮ ಮೊದಲಿಂದಲೂ ನಡ್ಕೊಂಡು ಬಂದಿದೆ ಈ ವರ್ಷದಿಂದ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರವನ್ನು ಕೊಟ್ಟು ಸಮುದಾಯವನ್ನು ಜಾಗೃತಿ ಮಾಡುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡುವ ಮುಖಾಂತರವಾಗಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ನಮ್ಮ ಸಮಾಜದ ಹಿರಿಯರು ಮಾಜಿ ಶಾಸಕರಾದ ತಿಪ್ಪಸ ನೇತೃತ್ವದಲ್ಲಿ ಇವತ್ತು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿದೆ ಕಾರ್ಯದರ್ಶಿ ಬುಡಕಟ್ಟು ಸಂಸ್ಕೃತಿ ಸಂರಕ್ಷಣಾ ಹೆಸರು ಜೋಗೇಶ್ ಅಂತ ಸಿ ಎಸ್ ಜೋಗೇಶ್ ನಾನು ಉಪಾಧ್ಯಕ್ಷರು ಆದಿವಾಸಿ ನಾಯಕ ಬುಡಕಟ್ಟು ಸಂರಕ್ಷಣಾ ಸಮಿತಿ ಅದರ ಉಪಾಧ್ಯಕ್ಷರು ಈ ಒಂದು ನಾಯಕರ ಉತ್ಸವ ಅಥವಾ ಮ್ಯಾಸೋತ್ಸವ ಅಥವಾ ಚಿನ್ನಗರಿ ಉತ್ಸವ ನಮ್ಮ ಸಂಸ್ಕೃತಿಯ ಸಂರಕ್ಷಣೆ ಮಾಡೋದ್ರ ಜೊತೆಯಲ್ಲಿ ನಾವು ನಮ್ಮ ಎಲ್ಲ ಒಂದು ಏನು ನಮ್ಮ ಜನಾಂಗದಲ್ಲಿ ನಮ್ಮ ಪಂಗಡದಲ್ಲಿ ಯಾವ್ಯಾವುದು ವಿಶೇಷವಾದಂತಹ ಕೆಲಸಗಳಿದ್ದಾವೆ ಏನೇನು ಕಾರ್ಯಗಳು ನಾವು ಮಾಡ್ತಾ ಇದ್ದೀವಿ ಸಂಸ್ಕೃತಿ ಇದೆ ಅದರ ಅನಾವರಣವನ್ನು ಮಾಡ್ತಾ ಇದ್ದೀವಿ ಇದರದ ಮುಖ್ಯ ಉದ್ದೇಶ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ವ್ಯಾಸ ನಾಯಕರು ಹಿಂದೆ ಹೇಗಿದ್ದರು ಹೇಗೆ ಬದುಕಿದ್ರು ಇಲ್ಲಿವರೆಗೂ ಹೇಗೆ ನಡೆದು ಬಂದ ಹಾದಿಯನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ಈಗಿನ ಜನಾಂಗಕ್ಕೆ ನಾವು ಅದರ ಅನಾವರಣ ಮಾಡ್ತಾ ಇದೀವಿ ಆ ಸಂಸ್ಕೃತಿನಲ್ಲಿ ಬಿಂಬಸಕ್ಕೋಸ್ಕರನೇ ನಾವು ಒಂದು ವಿಶೇಷವಾದಂತಹ ಲೋಗೋ ಒಂದು ನಮ್ಮ ನಾಯಕರ ಲಾಂಛನವನ್ನು ಸಹ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ ಈ ಮೂಲಕ ಸಮಸ್ತ ಮ್ಯಾಸ ಮಂಡಲ ಮ್ಯಾಸ ನಾಯಕ ಅಥವಾ ಬೇಡ ಎಲ್ಲೆಲ್ಲಿ ಇದ್ದಾರೆ ಚಿತ್ರದುರ್ಗ ಡಿಸ್ಟಿಕ್ಕು ದಾವಣಗೆರೆ ಡಿಸ್ಟಿಕ್ಕು ಬಳ್ಳಾರಿ ಡಿಸ್ಟಿಕ್ಟು ವಿಜಯನಗರ ಡಿಸ್ಟಿಕ್ಕು ಈ ಮುಂತಾದ ಬೇರೆ ಬೇರೆ ಡಿಸ್ಟಿಕ್ ಹರಿದು ಹೋಗಿದ್ದಾರೆ ಅವರೆಲ್ಲರಿಗೂ ಈ ಮೂಲಕ ಕರೆ ಕೊಡ್ತಿರೋದೇನು ಅಂತಂದ್ರೆ ಹದಿನೈದು ಒಂದು ಇಪ್ಪತ್ತಾರು ಮುಂದಿನ ತಿಂಗಳು ಹದಿನೈದನೇ ತಾರೀಕು ಈ ಉತ್ಸವವನ್ನ ನಾವು ಅಲ್ಲಿ ಎಲ್ಲರ ಸಮ್ಮುಖದಲ್ಲಿ ನಾವು ಮಾಡ್ತಾ ಆ ಉತ್ಸವಕ್ಕೆ ಎಲ್ಲರೂ ಬರಬೇಕು ಅಂತಲೇ ನಮ್ಮ ಈ ಮೂಲಕ ಮಾಡುವಂತಹ ಒಂದು ಉದ್ದೇಶ ಹಾಗೂ ಇದರ ಪ್ರಕಟಣೆ ಮಾಡ್ತಿರೋದು ಆ ಒಂದು ಉತ್ಸವಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ ಸಮಸ್ತ ಮ್ಯಾಸ ಮಂಡಲಕ್ಕೆ ಕೇಳ್ಕೊಂತ ಇದ್ದೀನಿ ವ್ಯಾಸನಾಯಕ ಮ್ಯಾಸಬೇಡ ಬುಡಕಟ್ಟು ಸಂಸ್ಕೃತಿ ಸಂರಕ್ಷಣೆ ಸಮಿತಿ ಅಧ್ಯಕ್ಷ ಈಗೇನು ಈ ಮಹೋತ್ಸವ ನಡೀತಿದ್ದಾರೆ ಇದ್ರ ಬಗ್ಗೆ ನಮ್ಮ ಹುಡುಗರೆಲ್ಲ ಮಾತಾಡಿದ್ದಾರೆ ನಮ್ಮದು ಇಲ್ಲಿ ಬಂದು ಪ್ರತಿಯೊಬ್ಬ ವ್ಯಾಸನಾಯಕ ಬಂಧುಗಳು ಈ ಉತ್ಸವಕ್ಕೆ ಬಂದ ಮೇಲೆ ಇಲ್ಲಿ ಏನು ನಡೀತಾ ಇದೆ ಇಲ್ಲಿ ಪರಿಸ್ಥಿತಿ ಅಂತ ತಿಳ್ಕೊಳ್ತಾ ತಿಳ್ಕೊಳ್ಬೇಕಾಗುತ್ತದೆ ಅದು ಪ್ರತಿಯೊಬ್ಬರು ಬರಬೇಕು ಅಂತ ಅದನ್ನ ಕೇಳ್ಕೊಳ್ತಾ ಇದ್ದೀನಿ ಗೌರವಾನ್ವಿತ ಮಾಧ್ಯಮ ಮಿತ್ರರೇ ಈ ದಿನ ಮುಂದಿನ ತಿಂಗಳು ನಾವು ನಡೆಸಲಿರುವ ಮೈಕ್ ಮಾತ್ರ ಆದಿವಾಸಿ ವ್ಯಸಲಾಯಕ ಬುಡಕಟ್ಟಿನ ಸಾಂಸ್ಕೃತಿಕ ಉತ್ಸವ ಚಿನ್ನಗರಿ ಉತ್ಸವ ಏನಿದೆ ಅದಕ್ಕೆ ಸಂಬಂಧಿಸಿದಂತಹ ಪೋಸ್ಟರನ್ನು ಈ ದಿವಸ ಬಿಡುಗಡೆ ಮಾಡಲಾಗಿದೆ ಆ ಪೋಸ್ಟರ್ನಲ್ಲಿ ನಮ್ಮ ಸಂಸ್ಕೃತಿಯ ಒಟ್ಟು ವಿಶೇಷ ಪ್ರತಿಬಿಂಬಿಸುವಂತಹ ಚಿತ್ರಗಳನ್ನು ಅಲ್ಲಿ ನಾವು ಅನಾವರಣ ಮಾಡಿದ್ದೀವಿ ಅಂದರೆ ನಮ್ಮ ಕುಲ ಲಾಂಛನ ಅದು ಮತ್ತು ಪಶುಪಾಲಕತನ ಮತ್ತು ಮಹಿಳೆ ಮತ್ತು ಪುರುಷರು ಸಮಭಾವದಿಂದ ಇಬ್ಬರೂ ಸಹ ಪರಸ್ಪರ ಭೇದವಿದ್ದಂತೆ ಇಬ್ಬರು ಸಮುದಾಯದ ಏಳಿಗೆ ಪೋಷಕವಾಗಿ ದುಡಿತಾ ಇದ್ದಿರೋದನ್ನು ಆ ಲಾಂಛನ ಅದೇ ರೀತಿಯಲ್ಲಿ ನಮ್ಮ ಸೃಷ್ಟಿ ಪುರಾಣ ನಮ್ಮ ಒಂಟಿ ಕೊಂಬಿನ ಬಲ್ಲಾವು ಅಂದರೆ ಹಸು ಮತ್ತು ಪಂಪಾದ್ರಿ ಬಸವ ಈ ಚಿತ್ರಣವನ್ನು ಸಹ ಬಿಡಿಸಲಾಗಿದೆ ಈ ಪಂಪಾದ್ರಿ ಬಸವನ ಕಾಲಿನ ಹಸಿನಲ್ಲಿ ಹುಟ್ಟಿದವನು ನಮ್ಮ ಕುಲದ ಮೂಲ ಪುರುಷ ಅಂತಕ್ಕಂತಹ ನಂಬಿಕೆ ಸಮುದಾಯದಲ್ಲಿದೆ ಜನಪದ ಮಹಿಳೆಯರು ತಮ್ಮ ಮೌಖಿಕ ಕಥನಗಳಲ್ಲಿ ಇದನ್ನು ಆಡ್ತಾ ಬರ್ತಾ ಇದ್ದಾರೆ ಇದನ್ನ ನಮ್ಮ ಇವತ್ತಿನ ಮಕ್ಕಳಿಗೆ ಮತ್ತು ಅಷ್ಟೇ ಅಲ್ಲ ಜಗತ್ತಿಗೂ ಸಹ ಇದನ್ನು ತೋರಿಸ್ತಕ್ಕಂತಹ ಅಗತ್ಯ ಇದೆ ಕಾರಣ ನಾಗರಿಕತೆಯ ಒಂದು ನಾಗಹೋಟದಲ್ಲಿ ಸಾಂಸ್ಕೃತಿಕ ವಿಶಿಷ್ಟ ವಿಶೇಷಗಳು ಕ್ರಮೇಣ ಬಹುತೇಕ ಇವತ್ತೆಲ್ಲ ಇದ್ದಾವೆ ಹಾಗಾಗಿ ಇದನ್ನು ಉಳಿಸುವಂತಹ ಮತ್ತು ಅದನ್ನು ಜನರ ಮನದಲ್ಲಿ ಮತ್ತು ನಮ್ಮ ಸಮುದಾಯದ ಮಕ್ಕಳ ಮನಸ್ಸಿನಲ್ಲಿ ಇದನ್ನು ನೆಲೆಗೊಳಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಈ ಮೂಲಕವಾಗಿ ಮಾಡ್ತಾ ಇದ್ದೀವಿ ಸಮುದಾಯ ಬಹಳ ಹಿಂದುಳಿದತಕ್ಕಂತಹ ಸಮುದಾಯನ ಎಷ್ಟು ಅತಂತ್ರ ಸ್ಥಿತಿಯಲ್ಲಿದ್ದೀವಿ ಅಂತಂದರೆ ಇವತ್ತಿಗೂ ಸಹ ನಾವು ಇನ್ನು ಸಂಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಸಾಕ್ಷರದಾಗೋದಕ್ಕೆ ಸಾಧ್ಯ ಆಗೋದಿಲ್ಲ ಆಗಿಲ್ಲ ಕೆಲವು ಕೆಲವು ಮನೆಗಳಲ್ಲಿ ಮಾತ್ರ ಒಂದಷ್ಟು ಉನ್ನತ ಶಿಕ್ಷಣವನ್ನು ಪಡೆದಂತಹ ಜನ ನಮ್ಮಲ್ಲಿದ್ದಾರೆ ಹಾಗಾಗಿ ಇಡೀ ಸಮುದಾಯ ಉನ್ನತ ಶಿಕ್ಷಣವನ್ನು ಪಡೆಯಬೇಕು ಮತ್ತು ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ದುಡಿಯುವಂತಹ ಮಾರ್ಗಗಳಲ್ಲಿ ತಮ್ಮನ್ನು ತಡಗಿಸ್ಕೋಬೇಕು ಇವತ್ತಿನ ಸವಾಲುಗಳನ್ನು ಎದುರಿಸತಕ್ಕಂತಹ ಸಾಮರ್ಥ್ಯವನ್ನು ಪಡ್ಕೋಬೇಕು ಮುಂದುವರಿಬೇಕಂತಕ್ಕಂಥದ್ದು ನಮ್ಮ ಅಭಿಲಾಷೆ ಬಹಳ ಮುಖ್ಯವಾಗಿ ಮಹಿಳೆಯರು ಇಲ್ಲಿ ಇವತ್ತು ಮಹಿಳೆಯರು ನಮ್ಮ ಜನಪದ ಸಾಹಿತ್ಯವನ್ನು ಸಮೃದ್ಧವಾಗಿ ಉಳಿಸಿ ಬೆಳೆಸ್ಕೊಂಡು ಬರ್ತಾ ಇದೆ ಬುಡಕಟ್ಟಿನ ಸಾಂಸ್ಕೃತಿಕ ವಿಶೇಷತೆ ಇವತ್ತು ದಾಖಲಾತಿಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದೇ ನಮ್ಮ ಸಮುದಾಯದ ಮಹಿಳೆಯರೇ ಒಂದು ಸಮುದಾಯ ಬುಡಕಟ್ಟು ಸಮುದಾಯ ಅಂದಾಗ ಅದಕ್ಕೊಂದು ಸೃಷ್ಟಿ ಪುರಾಣ ಇರುತ್ತೆ ಅದಕ್ಕೊಂದು ಮಹಾಕಾವ್ಯ ಇರುತ್ತೆ ಅನೇಕ ಖಂಡ ಕಾವ್ಯಗಳಿರುತ್ತೆ ಮಹಿಳೆಯರು ಮತ್ತು ನಮ್ಮ ನಮ್ಮತ್ತು ನಮ್ಮ ಈ ಗೂಡುಗಳನ್ನು ಹೆಚ್ಚಿನ ಗೂಡುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಕಿಲಾರಿಗಳು ಇವತ್ತು ಆ ಸಾಹಿತ್ಯವನ್ನು ಉಳಿಸ್ಕೊಂಡು ಬರ್ತಾ ಇದೆ ಹಾಗಾಗಿ ಯಾವ ಒಬ್ಬ ಶಿಷ್ಟ ಬರಹಗಾರರಿಗೂ ಶಿಷ್ಟ ವಿದ್ವಾಂಸರಿಗೂ ಸಹ ಇವರು ಯಾವ ರೀತಿಯಲ್ಲೂ ಸಹ ಕಡಿಮೆ ಇಲ್ಲ ಅವರಿಗಿಂತಲೂ ಮಿಗಿಲಾಗಿರ್ತಕ್ಕಂತಹ ಒಂದು ಸಾಂಸ್ಕೃತಿಕ ಸಾಹಿತ್ಯಿಕ ಸಂಪತ್ತನ್ನು ಇವರು ಹೊಂದಿದ್ದಾರೆ ಇವರೆಲ್ಲರಿಗೂ ಸಹ ಒಂದು ಒಳ್ಳೆಯ ದಾರಿಯನ್ನು ನಾವು ಕಲ್ಪಿಸ್ಕೊಡ್ಬೇಕು ಮತ್ತು ಸಮುದಾಯದಲ್ಲಿ ಈ ಬಗೆಗಿನ ಒಂದು ವಿಶೇಷತೆಯ ಒಂದು ಎಚ್ಚರವನ್ನು ನಾವು ಹೊಂದಬೇಕಾಗಿದೆ ನಮ್ಮದು ಸಮೃದ್ಧ ಸಾಹಿತ್ಯವನ್ನು ಸಂಸ್ ಸಮೃದ್ಧ ಸಾಹಿತ್ಯಿಕ ಸಂಪತ್ತನ್ನು ಸಾಂಸ್ಕೃತಿಕ ವಿಶೇಷತೆಯನ್ನು ಹೊಂದಿರತಕ್ಕಂತಹ ಸಮುದಾಯ ಅನ್ನೋದನ್ನು ನಾವು ಜಗತ್ತಿಗೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಮನದಟ್ಟು ಮಾಡ್ಕೊಳಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದರ ಯಶಸ್ಸನ್ನು ಕೊಡ್ತಾ ಇದ್ದೀವಿ ಯಶಸ್ಸು ಸಿಗೋದೇ ಆವಾಗ ಎಲ್ಲರೂ ಇದರಲ್ಲಿ ಮನಸ್ಪೂರ್ವಕವಾಗಿ ಪಾಲ್ಗೊಂಡಾಗ ಮಾತ್ರ ಯಾವುದೇ ಈಗಾಗಲೇ ಮಾಜಿ ಶಾಸಕರ ಅವರು ಹೇಳಿದ್ದಾರೆ ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅಂತ ಹೇಳಿಬಿಟ್ಟು ಎಲ್ಲ ರಾಜಕಾರಣವನ್ನು ಬದಿ ಬತ್ತಿ ಎಲ್ಲ ಪಕ್ಷಗಳ ರಾಜಕಾರಣವನ್ನು ಸಹ ಬದಿಗೆ ಸಲ್ಲಿಸಿ ಪಕ್ಷಾತೀತವಾಗಿ ನಾವೆಲ್ಲರೂ ಸಹ ಮ್ಯಾಸ ನಾಯಕರು ಈ ಮ್ಯಾಸ ನಾಯಕ ಅನ್ನೋದೇ ನಮ್ಮ ಐಡೆಂಟಿಟಿ ನಾಯಕ ಅಂತಕ್ಕಂಥವರು ಕರ್ನಾಟಕದಾದ್ಯಂತ ಇದ್ದಾರೆ ಆದರೆ ನಾಯಕ ಅಂತಕ್ಕಂಥದ್ದು ಇದೆಯಲ್ಲ ಇದು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಬುಡಕಟ್ಟು ನಮ್ಮದು ಹಾಗಾಗಿ ಇದರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತಕ್ಕಂತಹ ವ್ಯಕ್ತಿ ಇದೆ ಅಂದಿನ ಆ ವೇದಿಕೆಯಲ್ಲಿ ಮಾತಾಡಬೇಕು ನಮ್ಮ ಸಮುದಾಯಕ್ಕೆ ಅದನ್ನು ತಿಳಿಸಬೇಕಂತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ ಉತ್ತರದ ಒಡನೆಯಿಂದ ಸಾಗಿ ಬಂದಂತಹ ನದಿ ತೀರಗಳಲ್ಲಿ ಅಲೆದು ಬದುಕಿನ ಬವಣೆಗಳಿಗೋಸ್ಕರವಾಗಿ ಕಷ್ಟಪಟ್ಟು ಬಂದು ಇಲ್ಲಿ ನೆಲೆಗೊಂಡಿರ್ತಕ್ಕಂತಹ ಸಮುದಾಯ ಅವತ್ತು ತೆಲುಗು ಕನ್ನಡ ಯಾವ ಭಾಷಿಕ ಭೇದಗಳು ಇರಲಿಲ್ಲ ದ್ರಾವಿಡ ಭಾಷೆಯನ್ನು ಮಾತಾಡ್ತಕ್ಕಂತಹ ಸಮುದಾಯ ಆಗಿತ್ತು ಮೂಲ ದ್ರಾವಿಡ ಭಾಷೆಯ ಪಳೆಯಡಿಿಕೆಯೆಂದೇ ಇವತ್ತಿಗೂ ಸಹ ನಮ್ಮ ನಾವು ಬಳಸ್ತಕ್ಕಂತಹ ತೆರಿಗೆನಲ್ಲಿ ಕೆಲವು ಪದಗಳು ಉಳ್ಕೊಂಡಿದೆ ಹಾಗಾಗಿ ಮೂಲ ದ್ರಾವಿಡ ಭಾಷಿಕರು ನಾವು ಹಾಗಾಗಿ ಈ ಭಾಷೆಯನ್ನು ಸಹ ನಾವು ಉಳಿಸ್ಕೊಂಡು ಬರಬೇಕಾಗಿದೆ ಇವೆಲ್ಲವನ್ನೂ ಸಹ ನಾವು ಕುರಿತು ಚರ್ಚೆ ಮಾಡಿ ಇದನ್ನು ಅಂದು ನಮ್ಮ ಮಕ್ಕಳಿಗೆ ಮುಂದಿನ ತಲೆಮಾರಿಗೆ ಮತ್ತು ಜಗತ್ತಿಗೆ ಇದನ್ನು ಇಳಿಸ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡುವ ಉದ್ದೇಶವನ್ನು ಹೊಂದಿದ್ದೀವಿ ಇದಕ್ಕಾಗಿ ಎಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೀವಿ ನಮಸ್ಕಾರ ತಮ್ಮ ನಾನು ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಿಕೆಯಾಗಿ ಕೆಲಸ ಮಾಡಿ ಅನಂತರ ಪ್ರಾಂಶುಪಾಲ ಕೆಲಸ ಮಾಡಿ ನಿವೃತ್ತಿಯಾಗಿದ್ದೀನಿ ವ್ಯಾಸಬೇಳರ ಸಾಂಸ್ಕೃತಿಕ ಮಹಿಳೆಯರು ಅನ್ನೋದು ನನ್ನ ಪಿ ಎಚ್ ಡಿ ಅಧ್ಯಯನದ ವಸ್ತು ಪೂರ್ವಜರು ಪೂರ್ವಾಜರು ಎಲ್ಲೇ ಚಿತ್ರದುರ್ಗ ತಾಲೂಕಿನ ಬಸಮಾಳಗಿಯವರು ನಮ್ಮ ಅಜ್ಜ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಮ್ ಆರ್ ಬಿ ಚಿನ್ನೋಬಯನವರು ನೆಕ್ಸ್ಟು ಸ್ವಾತಂತ್ರ ನಂತರ ಚಿ ಜಿಲ್ಲಾ ಬೋರ್ಡ್ಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದವ್ರು ನೆಕ್ಸ್ಟ್ ಸರ್ಕಾರ ರಚನೆಯಾದಾಗ ನಮ್ಮ ದೊಡ್ಡಪ್ಪ ಓಚಿ ಬೋರಯ್ಯನವರು ಇಲ್ಲಿ ಚಿತ್ರದುರ್ಗದಿಂದ ಗೆದ್ದು ಸಚಿವರಾದಂಥವರು ರಾಜಕೀಯದಲ್ಲಿ ಅವಾಗ ಅವೇರ್ನೆಸ್ ಇರಲಿಲ್ಲ ಆದ್ರೂ ಜನಾಂಗದವರು ಎಲ್ಲ ಗೆಲ್ಲಿಸಿ ಇದೇನು ಮಾಡ್ತಾಯಿದ್ರು ಈಗ ಸ್ವಲ್ಪ ಜನಾಂಗದಲ್ಲಿ ಸ್ವಲ್ಪ ತಿಳುವಳಿಕೆ ಬಂದಿದೆ ಎಜುಕೇಷನ್ ಆಗಿದೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಿಲ್ಲಾ ಪರಿಷತ್ ಜಾರಿಯಾದ ನಂತರ ನಾವು ಪ್ರಪ್ರಥಮ ಬಾರಿಗೆ ಮೊದಲು ಓನ್ಲಿ ಶೆಡ್ಯೂಲ್ ಕ್ಯಾಸ್ಟಿಂಗ್ ಮಾತ್ರ ಎಸ್ ಸಿ ಪಿ ಅಂತ ಯೋಜನೆ ಇತ್ತು ಅದಾದ ನಂತರ ನಮ್ಮ ಜಿಲ್ಲಾ ಪರಿಷತ್ ರಚನೆ ಆದ ಮೇಲೆ ಚಿತ್ರದುರ್ಗದ ಜಿಲ್ಲೆಯಲ್ಲಿ ಸಾಕಷ್ಟು ನಾಯಕ ಜನಾಂಗದವರು ಇದ್ದಾರೆ ಅಂತೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಇಲ್ಲಿಂದ ರೆಕಮೆಂಡ್ ಕಳಿಸಿದ್ವಿ ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಂಥ ಎಸ್ ಎಸ್ ಬೇಸ್ವರವರ ನೇತೃತ್ವದಲ್ಲಿ ಆವಾಗ ಇದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅಪ್ರೂವಲ್ ಆಗಿ ಇಲ್ಲಿ ನಮ್ಮ ಜಿಲ್ಲೆಗೆ ಚಿತ್ರದುರ್ಗ ಜಿಲ್ಲೆಗೆ ರಾಜ್ಯ ಮಟ್ಟದಲ್ಲಿ ಪ್ರಪ್ರಥಮವರಿಗೆ ಈ ಯೋಜನೆ ಜಾರಿ ಆಯಿತು ಆದರೆ ಆ ಅವೇರ್ನೆಸ್ಸು ಈಗ ನಮ್ಮ ಜನಪ್ರತಿನಿಧಿಗಳಿಗೆ ಇನ್ನೂ ತಿಳಿದಿಲ್ಲ ಈಗೇನು ನಮ್ಮ ಪ್ರಧಾನರು ಹೇಳಿದ್ರಲ್ಲ ಅಂದರೆ ಅವಾಗ ಪ್ರಧಾನರಿದ್ರು ಈಗ ಮಾಜಿ ಶಾಸಕರು ಹೇಳಿದ್ರಲ್ಲ ನಮ್ಮ ನೆಂಟರು ಆ ಅವೇರ್ನೆಸ್ ಬರಬೇಕು ಈ ಟಿ ಎಸ್ ಪಿ ಹೆಡ್ ಏನಿದೆ ಟ್ರೈಬಲ್ ಅಂತ ಅಂತೇಳಿ ಅದು ಈಗ ಬೇಕಾ ಬಿಟ್ಟಿಯಾಗಿ ಹರಿದು ಹಂಚು ಹೋಗ್ತದೆ ಅದು ಅದೆಲ್ಲ ಯೋಜನೆ ಪ್ರಜಾಪ್ರತಿನಿಧಿಗಳೇ ಮಾಡ್ಬ ಮಾಡ್ತಕ್ಕಂಥ ಯೋಜನೆ ಈಗ ಆ ಯೋಜನೆ ಸುಮ್ಮನೆ ಬ್ರಿಡ್ಜು ರಸ್ತೆ ಬೇರೆ ಬೇರೆ ಕಾರಣಗಳಿಗಾಗಿ ಹಂಚು ಹೋಗ್ತದೆ ಈಗ ನೋಡ್ರಿ ದೇವ್ರೈತುಗಳಿಗೆ ಅದು ಏನೂ ಇಲ್ಲ ದೇವ್ರ ಕಿಲಾರಿಗಳಿಗೆ ಏನೂ ಇಲ್ಲ ಅವರಿಗೆ ಅವ್ರು ಬದುಕೋದು ಇನ್ನೊಂದು ಮತ್ತೊಂದಕ್ಕೆ ಎಲ್ಲ ತೊಂದರೆ ಆಗಿದೆ ಈ ಪ್ರತಿಯೊಂದು ಇಂಡಿವಿಜುವಲ್ ಬೆನಿಫಿಟ್ಸ್ ಕೊಡಬೇಕು ಅಂತಲೇ ಟ್ರೈಬಲ್ ಇದೆ ಇದು ಮುಖ್ಯವಾಗಿ ಜಾರಿಗೆ ಬರ್ತಕ್ಕಂಥದ್ದು ನಮ್ಮ ಜನಾಂಗದರಿಗೆ ಹರಿವಿಗೆ ಬರಬೇಕು ಆ ಹರಿವು ಮೂಡ್ತಕ್ಕಂಥ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಅಫಿಷಿಯಲ್ ಸಮಿತಿ ಏನಿದೆ ಈ ನಮ್ಮ ಸಮಿತಿಯವರು ಮಾಡ್ತಾ ಇದ್ದಾರೆ ಇದು ನಾವು ಸರಿಸ್ತಾಯಿಲ್ಲ ಮಲ್ಲಿಕಾರ್ಜುನ ಮತಿಗೆದ್ಲು ಕೆಲಿಯರ್ ನಾನು ಅದಿ ಏಮಂಟೇ ಬಾಳ ಮೆದ್ಲು ಐದಾರು ಗ್ರೌಂಡ್ ಮಾದಾರ ಮಾಕಿ ಸೌಲಭ್ಯನೇದು ಎದ ಬಾಳೆಮೆಲ್ಲ ಮೇಪನೇ ನೀಡ್ಲೇ ಪಾಂಡ ಇದು ಆಲ್ರೆಡಿ ಪ್ರಸ್ತಾಪ ಮಾರ್ಕಾರ ನಡಲಿ ಎಮಿ ಮಾ ಅನ್ನದಾನೇದು ಮಾಕಿ ಸೌಲಭ್ಯೇದು ಮಾಕಿ ಕಿಲರ್ಕಿ ಎಮಿನ್ನೇದು ಅಕ್ಕಿ ಗೋವು ಮಾತಿನೇದು ಇಟ್ಲೆಲ್ಲ ಉಂಟೇ ಮಾಕಿ ಇಂಚಿನ ಅನ್ನದಾನ ಎಲ್ಲ ಪ್ರತಿ ಒಕ್ಕಿ ಬ್ಯಾರೇಕಡ್ತಾ ಉಂಟ మాకి వచ్చినట్లయితే మన పేరు చెప్పుకునే మన తిన్నంతే బేర తింటా ఉండాలి మనం ఎలా దీంతో ఎల్లా మన మేస మండలంలో బిడెళ్లే ఉళలే ఎల్లరూ మనం చేరి మన సర్కారానికి ఎవరి చేసి ఇచ్చినకే మనం పోరాడాల ఎంతైతే మాత్రము మనకి ఎద్దులతో కాపాడవచ్చు మనము బతికెనవచ్చు దిన్నట్లు మనకు సర్కారం ఏమైనా ఒక సౌలభ్యం చేసేయాలంటే మనం ఎల్లరికి కలిసినట్లంటే మంచి ఎల్లరికి మంచిదేనంట ಜಗಳೂರಿಂದ ಬಂದೀನಿ ಇವಾಗ ಹೇಳಿದ್ರೆ ಕಿಲ್ಲರ್ಗಳೆಲ್ಲ ನಮ್ಗೆ ಎತ್ತಿನ ಭಾರಿ ಸಮಸ್ಯೆ ಐತೆ ಭಾಳ ಇದೈತೆ ಮೇವಿಲ್ಲ ನೀರಿಲ್ಲ ಅಂತಂದು ಇವತ್ತು ಯಾವುದೋ ಸರ್ಕಾರದ್ದು ತಪ್ಪಿಗಾಗಿ ಇವತ್ತು ನಾವೆಲ್ಲ ಅನುಭವಿಸ್ತಾ ಇದ್ದೀವಿ ಯಾರೋ ಮಾಡಿರೋ ಇದಕ್ಕೋಸ್ಕರ ಎಲ್ಲ ಕಿಲಾರಿಗಳಿಗೆ ಆಗದ್ರಿ ಯಾರಿಗೆ ಆದ್ರೂ ಅವ್ರ ಜೀವನಕ್ಕಾಗಲಿ ಏನಕ್ಕೊಂದು ನಮ್ಮ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ ಏನೋ ಒಂದು ಇದಿಲ್ಲ ಕಾಡಿನಾಗಿರ್ತಾರೆ ಎಲ್ಲೋ ಎಲ್ಲೋ ಇದು ಮಳೆ ಬಿಸಿಲು ಅಂದೇ ಎತ್ತುಗಳು ಕಾಯ್ತಾರೆ ಅವ್ರಿಗೆ ಯಾವುದೇ ಒಂದು ಏನೇ ಒಂದು ಇದಾದರೂ ನಮ್ಮ ಡಿ ಸಿ ಆಗಿರ್ಬೋದು ನಮ್ಮ ತಾಲೂಕಿನ ಎಮ್ ಎಲ್ ಯಾವುದೇ ಒಬ್ಬರಾದ್ರೂ ಒಂದು ಏನೋ ಒಂದು ಅನುಕೂಲ ಮಾಡಿಕೊಡ್ತಲ್ಲ ಅವರಿಗೆ ಅವರಿಗಾದ್ರೂ ಒಂದು ಅನುಕೂಲ ಮಾಡಿಕೊಡ್ಲಿ ಅಂತಂದು ನಮ್ಮ ಮನವಿಯನ್ನು ಮಾಡ್ತಾ